ಕೊನೆ ಭಾನುವಾರ ಇಪ್ಪತ್ತು ಅಕ್ಟೋಬರ್.
ಬೇಡ, ಅದ್ರೊಂದು ವಾರ ಹಿಂಭಾಗ ಆ ಇಪ್ಪತ್ತು ಆಗ್ಬೋದಾ? ಅಕ್ಟೋಬರ್ ಇಪ್ಪತ್ತು ಸಂಡೆ ಸಂಡೆ ಆಗುತ್ತೆ,
ಸಂಡೇ ಸಂಡೇ.
ಸಂಡೆ ಆಗುತ್ತೆ ಅಕ್ಟೋಬರ್ ಇಪ್ಪತ್ತು. ಇಡೀ ರಾಜ್ಯದಲ್ಲಿರಂತ ಈ ರೀತಿ ಹಿಂದುತ್ವವಾದಿಗಳು, ಮತ್ ಮತ್ ಹೇಳ್ತೀನಿ, ಎಲ್ಲಾ ಪಕ್ಷದವರು ಇರ್ಬೇಕು. ಹಿಂದುತ್ವವಾದಿಗಳಲ್ಲಿ ಎಲ್ಲಾ ಜಾತಿಯವ್ರಿಗೂ ತೊಂದರೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಅವ್ರಿಗೆ ಏಳಿಗೆಗೋಸ್ಕರ ಮಾಡ್ತಾ ಇರೋಂಥ ಕೆಲಸ. ಈ ದಿಕ್ಕಿನಲ್ಲಿ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಆ ಬ್ರಿಗೇಡ್ ಸಂದರ್ಭದಲ್ಲಿ ಯಾರೋ ಓಡಾಡಿ ಓಡಾಡಿದ್ದಾರೆ, ನಿಮ್ಮ ಸ್ನೇಹಿತರು ಯಾರಿದ್ದಾರೆ ಅವ್ರಿಗೂ ತಿಳಿಸಿ. ವಿಜಯಪುರ ಬಾಗಲಕೋಟೆ ಅಂತ ನೀವು ಬರ್ತೀರಿ, ಇಲ್ಲಿ ಬರಂತ ಸಂದರ್ಭದಲ್ಲಿ ಇನ್ಯಾವ ತಾಲೂಕಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದು ಲೆಕ್ಕ ಹಾಕೊಂಡು ಇಡೀ ರಾಜ್ಯದಲ್ಲಿ ಅದಕ್ಕೆ ಪ್ರಯತ್ನ ಮಾಡೋಣ. ಇದು ಮೊದಲನೇದು. ಇಪ್ಪತ್ತನೇ ತಾರೀಕು ಅಕ್ಟೋಬರ್ ಇಪ್ಪತ್ತು ಬಾಗಲಕೋಟೆನಲ್ಲಿ ಇಡೀ ರಾಜ್ಯದ ಒಂದು ಕಾರ್ಯಕರ್ತರ ಒಂದು ಸಮಾವೇಶ. ಇದು ನಂಬರ್ ಒನ್. ನಿನ್ನೆ ಜಗದ್ಗುರುಗಳು ಎಲ್ಲ ನಿನ್ನೆ ಸೇರಿದ್ರು. ಅವರೆಲ್ಲರದು ಅಪೇಕ್ಷೆ, ನಿಮಗೆ ನಾವು ಆಶೀರ್ವಾದ ಮಾಡಕ್ ತಯಾರಿದ್ದೀವಿ. ತುಂಬಾ ಸ್ಪಷ್ಟವಾಗಿ ಮಾತಾಡೋದು ಸ್ವಾಮಿಗಳು. ನಿನ್ನೆ ನೇರವಾಗಿ ಅವ್ರು ಹೇಳ್ಬಿಟ್ರು, ಹೆಸರನ್ನು ಇಟ್ಟು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಹೆಸರನ್ನು ಇಟ್ಬಿಟ್ಟು ಪೂಜ್ಯ ಆ ಜಯಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ರು. ಅದನ್ನು ಲೆಕ್ಕದಲ್ಲಿ ಇಟ್ಕೊಂಡು ಏನ್ ಹೆಸರಿಡಬೇಕು ಅನ್ನೋದು ಅವ್ರು ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋಣ. ಮತ್ತು ಅವರ ಪೂಜ್ಯ ಜಗದ್ಗುರುಗಳು ಕೂಡ ಯಾರ್ಯಾರು ನಮ್ಮ ಸ್ವಾಮಿಗಳಿದ್ದಾರೆ ಇವ್ರು ಬರಕ್ ಇಷ್ಟಪಡ್ತಾರೆ. ಮತ್ ಮತ್ ನಾನು ಹೇಳ್ತೀನಿ, ಬರೋದಿಕ್ಕೆ ಆಸಕ್ತಿ ಇರೋರು ಮಾತ್ರ ಕಾರ್ಯಕರ್ತರನ್ನು ಕರೀರಿ. ನಾನು ಆ ಮೀಟಿಂಗ್ ಹೋಗ್ಬಿಟ್ರೆ ನನ್ನ ಪಕ್ಷದಿಂದ ನನಗೆ ಏನ್ ಮಾಡ್ತಾರೋ, ಕಾಂಗ್ರೆಸ್ ಏನ್ ಮಾಡ್ತಾರೋ, ಜೆ ಡಿ ಎಸ್ ಏನ್ ಮಾಡ್ತಾರೋ, ಬಿಜೆಪಿ ಏನ್ ಮಾಡ್ತಾರೋ, ಈ ರೀತಿ ಅಳಕಿರೋರಿಗೆ ಕರಿಬೇಡಿ. ಯಾರು ನಿಜಕ್ಕೂ ಇಲ್ಲ, ಇದು ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀರಿ, ನನ್ಗೆ ಏನ್ ತೊಂದರೆ ಆಗಕ್ ಸಾಧ್ಯನೇ ಇಲ್ಲ, ನನ್ ಬಿಟ್ರೆ ನಮ್ ಕ್ಷೇತ್ರದಲ್ಲಿ ಆ ಎಂ ಎಲ್ ಎ ಹೆಂಗ್ ಗೆಲ್ತಾರೋ ನಾನು ನೋಡ್ತೀನಿ, ಈ ಒಂದು ಲೆಕ್ಕದಲ್ಲಿ ಯಾರು ಗಟ್ಟಿ ಇದಾರೋ ಆ ಗಟ್ಟಿ ಕಾರ್ಯಕರ್ತರು ಕರೀರಿ. ಅದೇ ರೀತಿ ಸ್ವಾಮೀಜಿಗಳು ಕೂಡ, ಅನೇಕ ಸ್ವಾಮಿಗಳು ಫೋನ್ ಮಾಡ್ತಾ ಇದ್ದಾರೆ ನನಗೆ, ನೀವು ತಗೋಬೇಕು, ನೀವು ಮುಂದಿಟ್ಕೊಳ್ಳಿ, ನಾವೆಲ್ಲ ನಮ್ಮ ಆಶೀರ್ವಾದ ನಿಮ್ಗಿದೆ. ನನಗೆ ಅನೇಕ ಸ್ವಾಮಿಗಳು ಮಾತಾಡೋಕೆ ಇನ್ನೂ ಅವ್ರು ಯಾರಿಗೂ ಬಹಳ ಜನಕ್ಕೆ ಮಾತಾಡೋಕೆ ಅವಕಾಶ ಆಗ್ಲಿಲ್ಲ. ಫೋನ್ ಮಾಡೇ ಮಾಡ್ತಾರೆ ಎಲ್ಲರೂ ಕೂಡ. ನಿನ್ನೆ ಸಂಜೆ ಅಂತಂತದ್ದು ಸಿಕ್ಕಾಪಟ್ಟೆ ಫೋನ್ಗಳು ಸ್ವಾಮಿಗಳದು. ನಾನು ಎಲ್ಲ ಸ್ವಾಮಿಗಳ ಹತ್ರ ಮಾತಾಡಿ, ನೀವು ಕೂಡ ಒಂದ್ಸರಿ ಯಾವತ್ತು ಸೇರ್ಬೇಕು, ಬರೀ ಸ್ವಾಮಿಗಳು ಯಾವತ್ತು ಸೇರ್ಬೇಕು, ಎಲ್ಲಿ ಬೆಳಗ್ಗೆ ಹೇಗೆ ಸೇರ್ಬೇಕು ಅನ್ನೋದನ್ನ ನಾನು ನಿಮ್ಗಳ ಹತ್ರ ಮಾತಾಡ್ತೀನಿ. ಸ್ವಾಮಿಗಳು ಸೇರಿ ನಿಮಗೆ ನೀವು ನಮ್ಮ ನಮ್ಮ ಸಮಾಜದವರು ಸ್ವಾಮೀಜಿಗಳಿಗೆ ಯಾವತ್ತು ಸೇರ್ಬೇಕು ಅನ್ನೋದನ್ನ ಅವ್ರದೊಂದು ಪತ್ರಿಕೆಗಳ ಮುಖಾಂತರ ಹೇಳಿಕೆ ಬರುತ್ತೆ. ಅದಕ್ಕೆ ನಮ್ಮ ಸಮಾಜದ ಸ್ವಾಮಿಗಳನ್ನ ಆ ಸಭೆಗೆ ಕಳ್ಸಂತ ಪ್ರಯತ್ನ ಮಾಡಬೇಕು. ಇದನ್ನ ಮಾಡಿ ಇಪ್ಪತ್ತನೇ ತಾರೀಕು ಎಲ್ಲ ಅತ್ತ ಸ್ವಾಮಿಗಳು ಇತ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರ್ಬೋದಾ?
ಇಪ್ಪತ್ತಕ್ಕೆ ದಸರಾ ಮುಗ್ದೋಗಿರುತ್ತೆ, ದೀಪಾವಳಿಗಿಂತ ಮುಂಚೆ, ಸರಿನಾ? ಇಲ್ಲ ಹಬ್ಬ ಆಗ್ಬಿಡ್ತು, ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆಯ್ತು ನಮ್ಗೆ ಅನ್ನೋರು ಇದ್ದೀರಾ? ಪರವಾಗಿಲ್ಲ. ಹಾ, ಆ ದಿಕ್ಕಲ್ಲಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಪೂಜ್ಯ ಸ್ವಾಮಿಗಳು ನಮ್ಮ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳ ಪ್ರಮುಖ ಕಾರ್ಯಕರ್ತರು ಅಲ್ಲಿ ಸೇರಿ ಚರ್ಚೆ ಮಾಡಿ, ಅದು ಬೆಳಿಗ್ಗೆಯಿಂದ ಸಂಜೆ ತನಕನೂ ಕೂಡ. ಇವತ್ತು ಯಾಕೆ ಎರಡೇ ಜಿಲ್ಲೆ ಕಾರ್ಯಕರ್ತರದ್ದು ನಾವಿಲ್ಲಿ ಕರೆದಿದ್ದು ಅಂತಂದ್ರೆ ಸಂಜೆ ತನಕ ಕೂರ್ಬೋದು, ಏನು ಉಪಯೋಗ ಇಲ್ಲ. ಮತ್ತೆ ಎಲ್ಲೂ ಕೂಡ ಮತ್ತೆ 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 ಈಶ್ವರಪ್ಪನ್ಗೆ ಅನ್ಯಾಯ ಆಗಿದೆ, ಈಶ್ವರಪ್ಪನ್ ಮುಖ್ಯಮಂತ್ರಿ ಮಾಡ್ಬೇಕು, ಎರಡು ಯೋಚನೆ ಮಾಡಬೇಡಿ. ಅನ್ಯಾಯ ಅಂದ್ರೆ ಬಹಳ ಜನಕ್ಕೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಿರೋರು ಮುಂದೆ ಬರಕ್ ಆಗ್ತಿಲ್ಲ. ಯಾವ ಧೈರ್ಯ ಮೇಲೆ ಮುಂದೆ ಬಂದೆ? ನೀವೆಲ್ಲ ಇದ್ದೀರಿ, ಸ್ವಾಮಿಗಳ ಆಶೀರ್ವಾದ ಇದೆ, ಹಾಗಾಗಿ ಮುಂದೆ ಬಂದಿದ್ದೀನಿ. ಇದ್ರಲ್ಲಿ ಯಶಸ್ಸು ಹಾಗೆ ಆಗತ್ತೆ. ಎಲ್ಲ ಬಡವರಿಗೆ, ಹಿಂದುಳಿದವರಿಗೆ, ದಲಿತರಿಗೆ ಇದಾಗತ್ತೆ, ಹಿಂದುತ್ವಕ್ಕೆ ಯಶಸ್ಸು ಸಿಗತ್ತೆ. ಈ ದಿಕ್ಕಿನಲ್ಲಿ ಇಪ್ಪತ್ತನೇ ತಾರೀಕು ಮತ್ ಮತ್ತೆ ಈಗ ನೆನಪು ಮಾಡಕ್ ಆಗೋದಿಲ್ಲ. ನೀವೇ ನಿಮ್ ನಿಮ್ ತಾಲೂಕಲ್ಲಿ, ನಿಮ್ ನಿಮ್ ಜಿಲ್ಲೆಯಲ್ಲಿ, ಅದೇ ರೀತಿ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಪರಿಚಯ ಇದ್ದಾರೆ, ಈ ವಿಚಾರವನ್ನು ಇಟ್ಕೊಂಡು ಬಂದ್ ಮುಂದೆ ಬರಕ್ ತಯಾರಿದ್ದಾರೆ, ಅವ್ರಿಗೆ ಫೋನ್ ಮಾಡಿ ಕರೀರಿ. ದಾ ಬಾಗಲಕೋಟೆನಲ್ಲಿ ಕನಿಷ್ಠ ಹನ್ನೊಂದು ಗಂಟೆಗೆ ಬೆಳಿಗ್ಗೆ ಇರ್ಬೇಕು. ಯಾಕೆ ನಾನು ಬಾಗಲಕೋಟೆ ಹೇಳಕ್ಕೆ ಇಷ್ಟ, ಟ್ರೈನು ಅಲ್ಲಿ ಸೀದಾ ಬರುತ್ತೆ, ಬಿಜಾಪುರ ಬಂತಲ್ಲಿ ಲೇಟ್ ಆಗುತ್ತೆ, ಮತ್ತೆ ಇಡೀ ರಾಜ್ಯಕ್ಕೆ ಒಂದು ರೀತಿ ಹತ್ರನೂ ಆಗುತ್ತೆ. ನಾಲ್ಕು ನಾಲ್ಕು ಡಿವಿಷನ್ ಮಾತಾಡ ಮಾಡೋದಕ್ಕೆ ಪುರ್ಸೊತ್ತಿಲ್ಲ. ಅದಕ್ಕೋಸ್ಕರನೇ ನಮ್ಮ ಇವ್ರು ಹೇಳಿದ್ರು, ನಮ್ಮ ಬಂಜಾರ ಸಮಾಜ ರಾಜ್ಯಾಧ್ಯಕ್ಷ, ನಾಲ್ಕು ನಾಲ್ಕು ಡಿವಿಷನ್ ಮಾಡೋಣ ಅಂತ. ಈಗ ಬೇಡ, ಅಲ್ಲಿ ಸೇರಿದಂತ ಸಂದರ್ಭದಲ್ಲಿ ಬೇರೆ ಬೇರೆ ಮಾಡ್ಬೇಕಾ, ಜಿಲ್ಲೆ ವೈಸ್ ಮಾಡ್ಬೇಕಾ, ಏನ್ ಮಾಡ್ಬೇಕು ಅಂತ ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋಣ. ಯಾವ ಯಾವ ಸ್ವಾಮಿಗಳ ನೇತೃತ್ವ, ಅವರ ಅಭಿಪ್ರಾಯ ಅಲ್ಲಿ ಬಂದು ಕೇಳೋಣ. ಅದಕ್ಕೋಸ್ಕರ ಯಾವ ಸಂಕೋಚನೂ ಬೇಡ. ಯಾಕೆಂತಂದ್ರೆ ಇವತ್ತು ನಾವು ಒಂದೇ ಸಭೆ ನಿನ್ನೆ ಆಗಿತ್ತು, ನಾವಿನ್ನೂ ಸಭೆಗಳೇ ಮಾಡಿಲ್ಲ. ನಾನು ಹೋದೆಲ್ಲ ಕೇಳ್ತಾ ಇದ್ದಾರೆ, ನೀವು ಬ್ರಿಗೇಡ್ ಮಾಡ್ತೀರಾ, ಬ್ರಿಗೇಡ್ ಮಾಡ್ತೀರಾ ಅಂತ. ನಾನು ಎಲ್ಲ ಹಿತೈಷಿಗಳದ್ದು, ಎಲ್ಲ ಸ್ವಾಮಿಗಳದ್ದು ಅಭಿಪ್ರಾಯ ತಗೊಂಡು ನಿಜಕ್ಕೂ ಕೂಡ ಹಿಂದುತ್ವಕ್ಕೆ ಅನ್ಯಾಯ ಆಗ್ತಾ ಇದೆ. ವಿವರಕ್ಕೆ ಹೋಗಲ್ಲ, ಪತ್ರಿಕೆ ತೆಗೆದು ನೋಡಿದಾಗ ನಾವು ಹಿಂದೂಸ್ತಾನದಲ್ಲಿ ಇದೀವೋ ಎಲ್ಲಿದೀವೋ ಅಂತ ಅನುಮಾನ ಬರ್ಬೇಕು. ಆ ಪ್ರಕಾರ ಪ್ರತಿನಿತ್ಯ ನಡೀತಾ ಇದೆ. ಆ ಹಿಂದುಳಿದವರಿಗೆ, ದಲಿತರಿಗೆ, ಹೆಣ್ಮಕ್ಳಿಗೆ, ಆ ಬಡವರಿಗೆ ಆಗ್ತಾ ಇರೋಂಥ ಅನ್ಯಾಯಗಳು ನೋಡಿದಾಗ ಸುಮ್ಮನೆ ಕೂರಂತ ಕಾಲ ಇದಲ್ಲ. ಅದಕ್ಕೋಸ್ಕರನೇ ಈ ಒಂದು ಸಂಘಟನೆ ಮಾಡಬೇಕು ಅಂತ ಯೋಚನೆ ನಾವೆಲ್ಲ ಮಾಡಿದ್ದೇವೆ. ಸಿಕ್ಕಿದ್ದು ನಿಮಗೆ ಬಹಳ ಕಡಿಮೆ ಸಮಯ, ಅಷ್ಟರೊಳಗೇನೆ ಈ ದೊಡ್ಡ ಸಂಖ್ಯೆಯಲ್ಲಿ ಬಿಜಾಪುರ, ಬಾಗಲಕೋಟೆ ಮತ್ತು ಬೇರೆ ಬೇರೆ ಭಾಗದವ್ರಿಗೆ ನಿಮಗೆ ಹೇಗೆ ಸುದ್ದಿ ತಗೊಂಡ್ರು ನೀವು ತಗೊಂಡು ಬಂದಿದ್ದೀರಿ. ಬರುವಂತ ದಿನ ಎಲ್ಲಾ ಜಿಲ್ಲೆಗಳಿಂದಲೂ ಕರ್ ಕರೆಸಿ ಒಂದು ಯಶಸ್ವಿಯಾದ ಕಾರ್ಯಕ್ರಮ ಮಾಡೋಣ. ಮತ್ತು ಅಲ್ಲಿ ಪೂರ್ಣ ಚರ್ಚೆ ಮಾಡಿ ಬೆಳಗ್ಗೆಯಿಂದ ಹನ್ನೊಂದು ಗಂಟೆಯಿಂದ ಸಂಜೆ ತನಕ ಕೂಡ ಚರ್ಚೆ ಮಾಡಿ ಮುಂದಿನ ರಾಜ್ಯದ ಚಟುವಟಿಕೆಗಳ ಬಗ್ಗೆ ತೀರ್ಮಾನ ತಗೊಳ್ಳೋಣ ಅಂತ ಹೇಳ್ತಾ, ಈ ಒಂದು ಸಭೆಗೆ ಬಂದಂತ ಎಲ್ಲ ಪೂಜ್ಯ ಜಗದ್ಗುರುಗಳಿಗೆ ಅವ್ರ ಪಾದಗಳಿಗೆ ಮುಟ್ಟಿ ನಮಸ್ಕಾರ ಮಾಡ್ತಾ, ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಹೇಳ್ಕೊಂಡು ಅವರಿಗೆ ವಂದನೆಗಳು ಸಲ್ಲಿಸಿ, ತಮ್ಮೆಲ್ಲರೂ ಕೂಡ ವಂದನೆಗಳೆಲ್ಲ ಸಲ್ಲಿಸಿ, ಈ ಕಾರ್ಯಕ್ರಮ ನಾನು ಹೇಳ್ತೀನಲ್ಲ, ನೂರಕ್ಕೆ ನೂರು ಯಶಸ್ವಿ ಆಗುತ್ತೆ. ಆ ಎಲ್ಲಾ ಜಾತಿ ಬಡವರಿಗೆ ನ್ಯಾಯ ಕೊಡ್ಸೋಣ ಅಂತ ಮಾತ್ರ ಈ ಸಂದರ್ಭ ತಿಳಿಸಿ ನಾವೆಲ್ಲರೂ ಕೂಡ ಊಟದ.